ದೇಶ ಕಾಯುವ ಸೈನಿಕನಿಗೆ ಮತಕೊಟ್ಟು ಭ್ರಷ್ಟಾಚಾರ ಮುಕ್ತ ಕೆಲಸ ಮಾಡಲು ಅವಕಾಶ ಮಾಡಿಕೊಡುವಂತೆ ಮಾಜಿ ಸೈನಿಕ ಹಾಗೂ ಪಕ್ಷೇತರ ಅಭ್ಯರ್ಥಿ ಜೆ.ಡಿ. ಬಸವರಾಜು ತಿಳಿಸಿದ್ದಾರೆ. ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದಂತಹ ಅವರು, ದೇಶದ ಅಭಿವೃದ್ಧಿಯಾಗಬೇಕೆಂದರೆ ರೈತ ಮತ್ತು ಯೋಧ ಅತ್ಯಂತ ಮುಖ್ಯವಾಗಿರುತ್ತಾರೆ. ಇವರಿಬ್ಬರು ಸಮೃದ್ಧವಾಗಿ ಮತ್ತು ಸದೃಢವಾಗಿದ್ದರೆ ದೇಶ ಸುಭಿಕ್ಷವಾಗಿರುತ್ತದೆ. ನಾನು ದೇಶ ಕಾಯುವ ಪುಣ್ಯ ಕೆಲಸವನ್ನ ಮಾಡಿ ಬಂದವನು. ಭಾರತೀಯ ಸೇನೆಯ ಸೈನಿಕನಾಗಿ ದೇಶಕ್ಕಾಗಿ ನಾನು ಕುಟುಂಬವನ್ನ ಬಿಟ್ಟು ದೂರದ ಊರಿನಲ್ಲಿ ಭಾರತೀಯ ಸೈನ್ಯದ ಸೈನಿಕನಾಗಿ ದೇಶಕ್ಕಾಗಿ ನಿಸ್ವಾರ್ಥ ಸೇವೆಯನ್ನ ಮಾಡಿದ್ದು, ಬೇರೆ ರೂಪದಲ್ಲಿ ಸಾಮಾಜಿಕ ಸೇವೆ ಮಾಡುವುದಕ್ಕೆ ಸಿದ್ಧನಾಗಿದ್ದೇನೆ. ಹಾಸನ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದು, ಭಾರತದ ಭವಿಷ್ಯ ಭದ್ರವಾಗಿರಬೇಕೆಂದರೆ ನಮ್ಮ ಯುವ ಸಮಾಜ ಗಟ್ಟಿಯಾಗಿರಬೇಕೆಂದು ತಿಳಿಸಿದರು.
ಹಾಸನ ಜಿಲ್ಲೆಯ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೀನಿ ಸರ್. ಒಬ್ಬ ಅಭ್ಯರ್ಥಿಯಾಗಿ ನಾನು ಇವತ್ತು ಹಾಸನ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಮಾಜಿ ಸೈನಿಕರಲ್ಲಿ ಇನ್ನೂವರೆಗೂ ಕರ್ನಾಟಕ ಸ್ಟೇಟಲ್ಲಿ ಯಾರೂ ನಿಂತಿರಲಿಲ್ಲ, ನಾನೊಬ್ಬ ನಿಂತ್ಕೊಂಡಿದ್ದೀನಿ ಹಾಸನ ಜಿಲ್ಲೆಯವನೇ ಆಗಿ. ನಂದು ಮೂಲತಃ ಚಂದ್ರಾಪಟ್ಟಣ ತಾಲೂಕು ಹಿರಿಸವೆ ಹೋಬಳಿ ಜಿನ್ನೇನಹಳ್ಳಿ ಗ್ರಾಮ, ಹಾಸನದಲ್ಲಿ ನನ್ನ ವಾಸ. ಇವತ್ತು ನಾನು ಸೈನ್ಯದಲ್ಲಿ ಸುಮಾರು 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಬಂದು ಸುಮಾರು 20 ವರ್ಷಗಳ ಕಾಲ ಆಯಿತು ನನಗೆ. ಬಟ್ ಇಲ್ಲಿಯ ಒಂದು ಆಗು ಹೋಗು, ಇಲ್ಲಿಯ ಜನಗಳ ಒಂದು ಇದು, ರಾಜಕೀಯದ ಒಂದು ಕೆಸರಾಟ ಇವೆಲ್ಲನೂ ನೋಡ್ತಾ ನೋಡ್ತಾ ಯಾಕೆ ನಾನು ಒಂದು ರಾಜಕೀಯಕ್ಕೆ ಬಂದು ಜನಸೇವೆಯನ್ನು, ಅಲ್ಲಿ 20 ವರ್ಷಗಳ ಕಾಲ ಜನಸೇವೆ ಮಾಡಿದ್ದೀನಿ, ಇಲ್ಲೂ ಒಂದು ಜನಸೇವೆಯನ್ನು ಯಾಕೆ ಮಾಡಬಾರ್ದು, ಅಲ್ಲಿ ದೇಶ ಸೇವೆ ಮಾಡಿದೆ, ಇಲ್ಲಿ ಜನಸೇವೆಯನ್ನು ಯಾಕೆ ಮಾಡಬಾರ್ದು ಅನ್ನಿಸ್ತು ನನ್ನ ಮನಸ್ಸಿಗೆ. ಅದಕ್ಕೋಸ್ಕರ ನಾನು ದೇಶದ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ರೈತ ಮತ್ತು ಸೈನಿಕ ಅತ್ಯಂತ ಮುಖ್ಯವಾಗಿರ್ತಾರೆ. ಇವರಿಬ್ಬರೂ ಸದೃಢವಾಗಿದ್ದರೆ ದೇಶ ಸಮೃದ್ಧಿಯಾಗಿರ್ತದೆ. ದೇಶ ಕಾಯುವ ಒಂದು ಪುಣ್ಯದ ಕೆಲಸವನ್ನು ಮಾಡಿ ನಾನು ಬಂದವನು. ಈಗ ನಾನು ಸೇನೆಗೆ ಹೋಗ್ಬೇಕಾದ್ರೆ ನಮ್ಮ ಬಂಧು ಬಳಗ, ಊರು, ಕುಟುಂಬ ಎಲ್ಲವನ್ನು ಬಿಟ್ಟು ನಿಸ್ವಾರ್ಥವಾಗಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದೇನೆ. ಇದೀಗ ಅದೇ ಸೇವೆಯನ್ನು ನನ್ನ ಬೇರೆ ರೂಪದಲ್ಲಿ ಸಮಾಜಕ್ಕೆ ಕೊಡಬೇಕು ಅಂತ ಇಲ್ಲಿ ಕುಂತಿದ್ದೀನಿ ಸರ್. ಹಾಸನ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ಹಾಸನದ ಜನರ ಸೇವೆ ಮಾಡುವ ಒಂದು ಆಸೆಯನ್ನು ಹೊತ್ತಿದ್ದೇನೆ. ಭಾರತದ ಭವಿಷ್ಯ ಭದ್ರವಾಗಿರಬೇಕೆಂದರೆ ನಮ್ಮ ಯುವ ಸಮಾಜ ಗಟ್ಟಿಯಾಗಿರಬೇಕು. ಯುವ ಸಮಾಜ ಗಟ್ಟಿಯಾಗಬೇಕು ಅಂತ ಅಂದರೆ ನಮ್ಮಲ್ಲಿ ಸಮಾಜದಲ್ಲಿ ನಾಯಕತ್ವವುಳ್ಳ, ಒಂದು ದೇಶಪ್ರೇಮವುಳ್ಳ, ಸಮಾಜ ಸೇವೆಯ ಮಾಡಬೇಕಂತ ಒಂದು ಮನೋಭಾವನೆ ಉಳ್ಳ ಜನ ಹುಟ್ಟಬೇಕು, ಭಾವನೆ ಹುಟ್ಟಬೇಕು. ಅಂತಹ ಭಾವನೆಗಳನ್ನು ಹುಟ್ಟಾಕಬೇಕು ಅಂದರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಸೈನಿಕ ಶಾಲೆ ಬೇಕು. ಆ ಸೈನಿಕ ಶಾಲೆಗೆ ಅಂತಹ ಒಂದು ಗಟ್ಟಿ ಮನಸ್ಸಿನ ಯುವಕರನ್ನು ಹೊರತರಲು ಸಾಧ್ಯವಾಗ್ತದೆ. ಅದು ಮಾತ್ರವಲ್ಲದೆ ನಮ್ಮಲ್ಲಿ ಸೇನೆ ಸೇರಿ ದೇಶ ಸೇವೆ ಮಾಡಬೇಕೆಂಬ ಆಸೆ ಹೊತ್ತವರು ಸಾಕಷ್ಟು ಮಂದಿ ಇದ್ದಾರೆ. ಅಂಥವರಿಗೆ ನಮ್ಮ ಕ್ಷೇತ್ರದಲ್ಲಿ ಒಂದು ಆರ್ಮ್ಡ್ ಫೋರ್ಸ್ ಟ್ರೈನಿಂಗ್ ಸ್ಕೂಲನ್ನು ಸಹ ತೆರಿಬೇಕು. ಆ ಟ್ರೈನಿಂಗ್ ಸ್ಕೂಲ್ ತೆರೆದ್ರೆ ಇಲ್ಲಿ ನಮ್ಮಲ್ಲಿ ಬಹಳ ಜನ ನಿವೃತ್ತ ಸೈನಿಕರಿದ್ದಾರೆ. ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಆ ಮಕ್ಕಳನ್ನು, ರೈತರ ಮಕ್ಕಳಾಗ್ಬೋದು, ಬಡ ಮಕ್ಕಳಾಗ್ಬೋದು, ಸೈನಿಕರ ಮಕ್ಕಳಾಗ್ಬೋದು, ದೇಶ ಪ್ರೇಮವನ್ನು ಹೆಚ್ಚಿಸಿ ದೇಶ ಸೇವೆ ಮಾಡಲಿಕ್ಕೆ ಒಂದು ಅನುಕೂಲವಾಗ್ತದೆ. ಮತ್ತು ಒಂದು ದೇಶ ಸೇವೆ ಮಾಡೋಕ್ಕೆ ಒಂದು ಜನಗಳಿಗೆ ಒಂದು ಹುಮ್ಮಸ್ಸು ಹುಟ್ಟುತ್ತದೆ ಅವರಿಂದ. ಮೊದಲೆಲ್ಲ ನಮ್ಮಲ್ಲಿ ಒಂದು ಉನ್ನತ ಶಿಕ್ಷಣ ಪಡಿಬೇಕು ಅಂತ ಅಂದರೆ ಎಲ್ಲೋ ಬೇರೆ ಕಡೆ ಹೋಗಬೇಕಿತ್ತು, ಬೆಂಗಳೂರು ಹೋಗಬೇಕಿತ್ತು, ಮಂಗಳೂರು ಹೋಗಬೇಕಿತ್ತು, ಡೆಲ್ಲಿ ಹೋಗಬೇಕಿತ್ತು. ಬಟ್ ಆದರೆ ಈಗ ಹಂಗಿಲ್ಲ. ನಮ್ಮ ಜಿಲ್ಲೆನಲ್ಲೇ ಒಳ್ಳೊಳ್ಳೆ ಕಾಲೇಜುಗಳಿದ್ದಾವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಕಾಲೇಜುಗಳಿದೆ, ಬಟ್ ಅಲ್ಲಿ ಆ ಕಾಲೇಜುಗಳಲ್ಲಿ ಉನ್ನತ ವ್ಯಾಸಂಗ ಮಾಡಿದ ಮಕ್ಕಳಿಗೆ ಅಂಥ ಒಂದು ಕಂಪ್ನಿಗಳಿಲ್ಲ. ಆ ಮಕ್ಕಳು ಅಲ್ಲಿ ಕೆಲಸ ಮಾಡಲಿ, ಆ ಕೆಲಸವನ್ನು ಹರಿಸಿ ಬೇರೆ ಕಡೆ ಮತ್ತೆ ಹೋಗ್ಬೇಕಾ ಬರ್ತದೆ. ಅದಕ್ಕೋಸ್ಕರ ಒಬ್ಬ ಮಹಿಳೆಯರಾಗಿರ್ಬೋದು, ಯುವಕರಾಗ್ಬೋದು, ಅವರಿಗೆಲ್ಲ ಒಂದು IT BT ಕಂಪ್ನಿಗಳು ಅಥವಾ ಒಂದು ಕಂಪ್ನಿಗಳಿರಬೇಕು, ಇಂಡಸ್ಟ್ರಿಯಲ್ಗಳು ಉತ್ಪತ್ತಿ ಆಗಬೇಕು, ಇವೆಲ್ಲನೂ ಮಾಡಿಸ್ಬೇಕು ಅನ್ನೋ ಒಂದು ಆಸೆಯನ್ನು ನಮ್ಮ ಜಿಲ್ಲೆಯಲ್ಲಿ ಹಾಕಬೇಕಿದು. ಈ ಆಸೆಯನ್ನು ನಾನು ಹೊತ್ತಿದ್ದೇನೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸೈನಿಕರಾದ ರಂಗನಾಥ್ ಕಾಳೇಗೌಡ, ಗೋವಿಂದೇಗೌಡ, ಮೋಹನ್ ರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.